ಯಾಕೆ ದೇವರು ವರ್ಷಗಳನ್ನು ನಮಗೆ ಕೊಡ್ತಾ ಇದ್ದಾರೆ? ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ದೇವರು ನಮಗೆ ಕೊಟ್ಟಿದ್ದಾನೆ ಅಂದ್ರೆ ಉದ್ದೇಶ ಇದೆ ದೇವರಿಗೆ. ನಮ್ಮ ಕುರಿತಾದಂತ ಆಲೋಚನೆಗಳು ದೇವರಲ್ಲಿದೆ. ಮೂರು ವರ್ಷ ದೇವರು ಹುಡುಕಿದ್ರಂತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫಲ ಬರುತ್ತೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಫಲ ಬರುತ್ತೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫಲ ಬರುತ್ತೆ ಎಂಬುದಾಗಿ ಕಾಯ್ದು ತಿರುಗಿ ಎರಡ್ ಸಾವಿರದ ಇಪ್ಪತ್ತೈದನ್ನ ದೇವರು ನಮ್ಗೆ ಏನ್ ಮಾಡಿದ್ದಾನೆ? ಕೊಟ್ಟಿದ್ದಾನೆ. ಮೂರು ವರ್ಷ ಕಾಯ್ದನು, ಫಲ ಬರಲಿಲ್ಲ. ಇವರಿಂದ ಪ್ರಯೋಜನ ನನಗೇನು ಇಲ್ಲ, ಇವರಿಂದ ನನಗೆ ಲಾಭ ಏನೂ ಇಲ್ಲ, ಯಾಕಂದ್ರೆ ಆ ಗಿಡದಲ್ಲಿ ಹಣ್ಣು ಇಲ್ಲ. ಏನು ಆ ಫಲ? ಸುವಾರ್ತೆ, the gospel. ಅದಕ್ಕಾಗಿ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ಸುವಾರ್ತೆ ಅಂದ್ರೆ ಮುಖ್ಯ ಉದ್ದೇಶ ಯೇಸುವನ್ನ ಪ್ರಚುರಪಡಿಸುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಇದು ಫಲ ಕೊಡುವಂತ ವರ್ಷ. ನಾವು ದೇವರಿಗಾಗಿ ಫಲ ಕೊಡ್ಲಿಕ್ಕೆ ನಾವು ಸಿದ್ಧರಾಗುವಾಗ ನಮ್ಮ ಫಲವನ್ನು ನೋಡಿ ತಂದೆಯಾದ ದೇವರಿಗೆ ಮಹಿಮೆ ಆಗುತ್ತೆ. ಅಷ್ಟು ಮಾತ್ರವಲ್ಲ, ನಾವು ಫಲ ಕೊಡುವಂತದ್ದನ್ನು ನೋಡಿ ಇನ್ನು ಹೆಚ್ಚು ಫಲ ಕೊಡುವಂತೆ ಪರಿಶುದ್ಧಾತ್ಮ ನಮಗೆ ಸಹಾಯವನ್ನ ಮಾಡುವನಾಗಿದ್ದಾನೆ. ಬೆಂಕಿ ಬಾಯೊಳಗಿಂದ ಕೆಲವರನ್ನ ನೀವೇನ್ ಮಾಡ್ರಿ? ರಕ್ಷಿಸಿರಿ. ನಾವು ಆರಾಧನೆ ಮಾಡುವಾಗ ದೇವರ ನಾಮ ಎಷ್ಟು ಮಹಿಮೆವಂತದು, ಅಷ್ಟೇ ಸುವಾರ್ತೆ ಸಾರಿ ಆತ್ಮಗಳ ರಕ್ಷಿಸುವಾಗ ದೇವರ ನಾಮ ಏನಾಗುತ್ತೆ? ಮಹಿಮೆಯಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಯಾಕೆ ದೇವರು ನಮಗೆ ಕೊಟ್ಟಿದ್ದಾರೆ? ಈ ಇಪ್ಪತ್ತೈದು ವರ್ಷದಲ್ಲಿರುವಂತಹ ಉದ್ದೇಶಗಳು ಏನು ಎಂಬುದಾಗಿ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ನಾವು ನೋಡ್ತೀವಿ, ಇವತ್ತು ನಾನು ಹೇಳುವಂತ ಹೇಳುವಂತ ವಾಕ್ಯದ ಸಂದೇಶ ಏನಂದ್ರೆ, ನೀನು ಕೊಡುವ ಫಲ. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ನೀನು ಕೊಡುವ ಫಲ ಎಂಬುದಾಗಿ ಅದರ ಕುರಿತಾಗಿ ನಾನು ಮಾತಾಡಲಿಕ್ಕೆ ನಾನು ಬಯಸುವನಾಗಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ನಿಜವಾಗಿ ಕೂಡ ಅದು ನಮಗೆ ಆಶೀರ್ವಾದದಾಯಕವಾದಂಥ ವರ್ಷ. ಸರ್, ಯಾಕೆ ಆಶೀರ್ವಾದದಾಯಕ ವರ್ಷ ಅಂತ ಹೇಳಿದ್ರೆ, ಅನೇಕ ನಾಯಕರು ಹೇಳ್ತಾ ಇದ್ರು, ಈ ವರ್ಷ ನಮ್ಮ ದೇಶ ಮುಣುಗುತ್ತದೆ, ಈ ವರ್ಷ ಎಲ್ಲವೂ ನಾಶವಾಗ್ತದೆ, ಈ ವರ್ಷ ಯಾರು ಭೂಮಿ ಮೇಲೆ ಇರುವುದಿಲ್ಲ, ಸಂಪೂರ್ಣ ನಾಶವಾಗ್ತದೆ ಎಂಬುದಾಗಿ ಅನೇಕರು ಕೂಡ ಹೇಳ್ತಾ ಬಂದರೂ ಕೂಡ, ಆದ್ರೆ ದೇವರು ತನ್ನಿಂದ ಉಂಟು ಮಾಡಲ್ಪಟ್ಟಂತ ಜನರಿಗೆ ತಿರುಗಿ ಒಂದು ವರ್ಷವನ್ನ ಕೊಡ್ತಾ ಇದ್ದಾರೆ ಅಂದ್ರೆ ನಿಜವಾಗಿ ದೇವರ ಉದ್ದೇಶ, ದೇವರ ಆಲೋಚನೆ, ದೇವರ ಸಂಕಲ್ಪ ನಮ್ಮ ಮೇಲೆ ಇದೆ ಎಂಬುದಾಗಿ ಅರ್ಥ. ಆತನ ಉದ್ದೇಶ, ಪ್ರೀತಿ, ಆತನೊಂದು ಆಲೋಚನೆ ಇಲ್ಲದೆ ಹೋದ್ರೆ ಇಪ್ಪತ್ತೈದನೇ ವರ್ಷ ನಾವು ಯಾರು ಕಾಣ್ತಾ ಇರ್ಲಿಲ್ಲ. ಯಾಕೆ ದೇವರು ವರ್ಷಗಳನ್ನು ನಮಗೆ ಕೊಡ್ತಾ ಇದ್ದಾರೆ? ಗಮನಿಸಿ, ದೇವರ ಮಕ್ಕಳು ಬಹಳ ಪ್ರಾಮುಖ್ಯವಾಗಿ ಅದನ್ನ ಅರ್ಥ ಮಾಡ್ಕೋಬೇಕು. ಬಹಳ ಜನ ಈ ಲೋಕದವರು ಅರ್ಥ ಮಾಡ್ಕೊಳ್ತಾರೆ, ಹೊಸ ವರ್ಷ ಬರ್ತಾ ಇದೆ ಅಂದ್ರೆ ನಾವು ಎಂಜಾಯ್ ಮಾಡೋಣ ಎಂಬುದಾಗಿ ಅದ್ರ ಕುರಿತಾಗಿ ಬಹಳ ಜನ ಆಲೋಚನೆ ಮಾಡ್ತಾರೆ. ಆದ್ರೆ ದೇವರ ಮಕ್ಕಳಿಗೆ ಯಾಕೆ ಒಂದೊಂದು ವರ್ಷ ದೇವರು ನಮಗೆ ಅವಕಾಶ ಕೊಡ್ತಾರೆ? ಯಾಕೆ ಅವಕಾಶದಲ್ಲಿ ದೇವರು ನಮ್ಮನ್ನು ನಡೆಸ್ತಾರೆ? ನಮ್ಮ ಹತ್ರ ಸತ್ಯವೇದಿರುವುದಾದ್ರೆ ಲೂಕನ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಆರನೇ ವಚನದಿಂದ ಒಂಬತ್ತನೇ ವಚನವರೆಗೆ ನಾವು ಓದಿಕೊಳ್ಳೋಣ.
ಆಮೇಲೆ ಆತನು ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ಒಬ್ಬನೊಬ್ಬನು ತನ್ನ ದ್ರಾಕ್ಷಿಯ ತೋಟದಲ್ಲಿ ಒಂದು ಅಂಜೂರದ ಗಿಡವನ್ನು ನೆಡೆಸಿದನು.
ತರುವಾಯ ಅವನು ಅದರಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದನು, ಸಿಕ್ಕಲಿಲ್ಲ. ಬಳಿಕ ಅವನು ತೋಟ ಮಾಡುವವನಿಗೆ, ನೋಡು, ನಾನು ಮೂರು ವರ್ಷದಿಂದಲೂ ಈ ಅಂಜೂರದ ಮರದಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದಿದ್ದೇನೆ, ಆದರೂ ನನಗೆ ಸಿಕ್ಕಲಿಲ್ಲ. ಇದನ್ನು ಕಡಿದು ಹಾಕು, ಇದರಿಂದ ಭೂಮಿಯು ಯಾಕೆ ಬಂಜೆಯಾಗಬೇಕು ಎಂದು ಹೇಳಿದನು. ಆದರೆ ತೋಟ ಮಾಡುವವನು, ಅಯ್ಯ, ಈ ವರ್ಷವು ಇದನ್ನು ಬಿಡು, ಇಷ್ಟರಲ್ಲಿ ನಾನು ಇದರ ಸುತ್ತಲೂ ಅಗೆದು ಗೊಬ್ಬರ ಹಾಕುತ್ತೇನೆ, ಮುಂದೆ ಹಣ್ಣು ಬಿಟ್ಟರೆ ಸರಿ, ಇಲ್ಲದಿದ್ದರೆ ಇದನ್ನು ಕಡಿದು ಹಾಕಬಹುದು ಎಂದು ಉತ್ತರ ಕೊಟ್ಟನು.
ಯೇಸು ಸ್ವಾಮಿ ಮಾತನಾಡ್ತಾ ಇದ್ದಾನೆ ಸಾಮ್ಯ ರೂಪವಾಗಿ. ಸತ್ಯವೇದದಲ್ಲಿ ದೇವರು ಮಾತಾಡುವಂತ ಮಾತುಗಳು ಅನೇಕ ಮಾತುಗಳು ಸಾಮ್ಯ ರೂಪವಾಗಿ ಮಾತಾಡಿದ. ಸಾಮ್ಯ ಅಂದ್ರೆ ಇದ್ದ ವಿಷಯವನ್ನು ತೆಗೆದುಕೊಂಡು ಹೇಳುವಂಥದ್ದು. ಅರ್ಥ ಆಗ್ತಾ ಇದೆನಾ? ಸೊ ಯೇಸು ಸ್ವಾಮಿ ಹೇಳ್ದ, ಬಿತ್ತುವವನು ಬಿತ್ತುವುದಕ್ಕೆ ಹೊರಟನು, ಕೆಲವು ಬೀಜ ದಾರಿ ಮಗ್ಗಲಲ್ಲಿ ಬಿದ್ದವು. ಅಂದ್ರೆ ಇದ್ದ ವಿಷಯವನ್ನ ಉದಾಹರಣೆ ಅವ್ರಿಗೆ ಅರ್ಥವಾಗ್ಲಿಕ್ಕೆ ಹೇಳುವಂಥದ್ದು ಸಾಮ್ಯ. ಸೊ ಯೇಸು ಸ್ವಾಮಿ ಅದನ್ನೇ ಸಾಮ್ಯ ರೂಪದಲ್ಲಿ ಇಲ್ಲಿ ಹೇಳ್ತಾ ಇದ್ದಾನೆ, ಸಾಮ್ಯವಾಗಿ ಜನರಿಗೆ ತಿಳಿಸ್ತಾ ಇದ್ದಾನೆ. ಸೊ ಏನಂತ ತಿಳಿಸ್ತಾ ಇದ್ದಾನೆ ಅಂದ್ರೆ, ಒಬ್ಬನೊಬ್ಬ ಮನುಷ್ಯ ತನ್ನ ದ್ರಾಕ್ಷಿ ತೋಟವನ್ನ ಆತನು ಮಾಡಿದನು. ದ್ರಾಕ್ಷಿ ತೋಟದಲ್ಲಿ ಒಂದು ಅಂಜೂರದ ಮರವನ್ನ ನೆಟ್ಟನು. ಯೋಹಾನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಆತನು ಹೇಳ್ತಾನೆ, ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, ನನ್ನ ತಂದೆ ತೋಟಗಾರನು, ನನ್ನಲ್ಲಿದ್ದು ಫಲ ಕೊಡುವವನನ್ನ ಹೆಚ್ಚು ಫಲ ಕೊಡುವಂತೆ ಮಾಡುತ್ತೇನೆ, ನನ್ನಲ್ಲಿದ್ದು ಫಲ ಕೊಡದೇ ಇರುವ ಕೊಂಬನ್ನ ತೆಗೆದು ಹಾಕಲ್ಪಡುತ್ತದೆ. ಸ್ವದೇವರ ಮಕ್ಕಳು ಈ ವಾಕ್ಯವನ್ನು ಗಂಭೀರವಾಗಿ ನಾವು ತೆಗೆದುಕೊಳ್ಬೇಕು. ಈ ವರ್ಷ ದೇವರು ನಮಗೆ ಕೊಟ್ಟಿದ್ದಾನೆ, ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ದೇವರು ನಮಗೆ ಕೊಟ್ಟಿದ್ದಾನೆ ಅಂದ್ರೆ ಉದ್ದೇಶ ಇದೆ ದೇವರಿಗೆ. ನಮ್ಮ ಕುರಿತಾದಂತ ಆಲೋಚನೆಗಳು ದೇವರಲ್ಲಿದೆ. ಇಲ್ಲಿ ನಾವು ನೋಡ್ತೇವೆ, ಮೂರು ವರ್ಷ ದೇವರು ಹುಡುಕಿದರಂತೆ, ಮೂರು ವರ್ಷ ದೇವರು ಕಾಯ್ದರಂತೆ. ಈ ವಾಕ್ಯ ಭಾಗದಲ್ಲಿ ಕೆಲವೊಂದು ಪದಗಳನ್ನ ನಾವು ನೋಡ್ತೇವೆ. ಅಂಜೂರದ ಮರ, ಅಂಜೂರದ ಮರ ಅಂದ್ರೆ ಯಾವಾಗಲೂ ಹಣ್ಣಿಂದ ತುಂಬಿದಂತ ಗಿಡ. ಎಷ್ಟು ಜನ ಅಂಜೂರದ ಮರ ನೋಡಿದಿರ್ರಿ? ಅಂಜೂರದ ಗಿಡ, ಅಂಜೂರದ ಗಿಡದಲ್ಲಿ ಒಂದು ಕಾಯಿ ಎರಡು ಕಾಯಿ ಕಾಯಲ್ಲ, ಯಾವಾಗಲೂ ಅದರ ಬಡ್ಡಿಗೆ ಹಣ್ಣುಗಳು ತುಂಬಿಕೊಂಡಿರ್ತದೆ. ಅಲ್ಲಿ ನೋಡಿದ್ರೆ ಎಲೆಗಳಕ್ಕಿಂತ ಹಣ್ಣುಗಳೇ ಅದರಲ್ಲಿ ಜಾಸ್ತಿ ಕಾಣುತ್ತೆ. ಸೊ ಅಲ್ಲಿ ನಾವು ನೋಡ್ತೇವೆ, ಸ್ವಾಮಿ ಒಂದು ಸಾಮ್ಯ ಹೇಳ್ತಾ ಇದ್ದಾನೆ, ಅಂಜೂರದ ಮರವನ್ನ ನೆಟ್ಟನು. ಅಂಜೂರದ ಮರದ ಹಾಗೆ ಒಬ್ಬ ದೇವರ ಮಗನು ಮಗಳಾಗಿರ್ತೇವೆ. ಅಂಜೂರದ ಗಿಡ ಅದು ನಮಗೆ ಸೂಚನೆಯಾಗಿದೆ. ತೋಟ ಈ ಭೂಮಿಯಾಗಿದೆ. ನಾವು ನೋಡ್ತೇವೆ, ಉದ್ಯಾನ ತೋಟದಲ್ಲಿ ದೇವರು ಆದಾಮ ಅವನನ್ನ ಉಂಟು ಮಾಡಿ ಉದ್ಯಾನವನದಲ್ಲಿ ತೋಟದಲ್ಲಿ ದೇವರಿಟ್ರು. ಅಂದ್ರೆ ಈ ಲೋಕ, ತೋಟ ಅಂದ್ರೆ ಈ ಲೋಕ.
ಅದ್ರಲ್ಲಿ ಇರುವಂತ ಮನುಷ್ಯರು. ಸೊ ನಮಗೆ ದೇವರು ಮಾತನಾಡ್ತಾ ಇದ್ದಾನೆ. ಸೊ ಇಲ್ಲಿ ಏನಂತ ಮಾತಾಡ್ತಾ ಇದ್ದಾನೆ ಅಂದ್ರೆ, ಸಾಮ್ಯ ರೂಪವಾಗಿ, ಬಳಿಕ ಅವನು ತೋಟ ಮಾಡುವವನಿಗೆ, ನೋಡು, ನಾನು ಮೂರು ವರ್ಷದಿಂದ ಈ ಅಂಜೂರದ ಮರದಲ್ಲಿ ಹಣ್ಣನ್ನ ಹುಡುಕ್ತಾ ಬಂದಿದ್ದೇನೆ. ಎಷ್ಟು ವರ್ಷ? ಮೂರು ವರ್ಷ. ಈ ವರ್ಷ ಫಲ ಕೊಡುತ್ತೆ, ಮುಂದಿನ ವರ್ಷ ಫಲ ಕೊಡುತ್ತೆ, ಅಚ್ಚಿ ವರ್ಷ ಫಲ ಕೊಡುತ್ತೆ ಅಂತೇಳಿ ಮೂರು ವರ್ಷ ಕಾಯ್ತಾ ಕಾಯ್ತಾ ಬಂದಿದ್ದಾನೆ. ಅಂದ್ರೆ ಇದರ ಅರ್ಥ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಫಲ ಬರುತ್ತೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫಲ ಬರುತ್ತೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಫಲ ಬರುತ್ತೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫಲ ಬರುತ್ತೆ ಎಂಬುದಾಗಿ ಕಾಯ್ದು ತಿರುಗಿ ಎರಡ್ ಸಾವಿರದ ಇಪ್ಪತ್ತೈದನ್ನ ದೇವರು ನಮ್ಗೆ ಏನ್ ಮಾಡಿದ್ದಾನೆ? ಕೊಟ್ಟಿದ್ದಾನೆ. ಮೂರು ವರ್ಷ ಕಾಯ್ದನು, ಫಲ ಬರಲಿಲ್ಲ. ಅವಾಗ ದೇವರು ಒಂದು ತೀರ್ಮಾನ ತೆಗೆದುಕೊಂಡ್ರು. ಒಂದು ತೀರ್ಮಾನವನ್ನ ದೇವರು ತೆಗೆದುಕೊಂಡ್ರು. ಏನು ಆ ತೀರ್ಮಾನ? ಈ ಗಿಡ ಇರುವುದು ಭೂಮಿಗೆ ಭಾರ. ಈ ಗಿಡ ಇರುವಂತದ್ದು ಭೂಮಿಗೆ ಏನಾಗಿದೆ? ಭಾರವಾಗಿದೆ. ಇದನ್ನು ನಾನು ತೆಗೆದಾಗುತ್ತೇನೆ. ಅಂದ್ರೆ ಇದ್ರ ಅರ್ಥ, ಇವರಿಂದ ಪ್ರಯೋಜನ ನನಗೇನು ಇಲ್ಲ, ಇವರಿಂದ ನನಗೆ ಲಾಭ ಏನೂ ಇಲ್ಲ. ಯಾಕಂದ್ರೆ ಆ ಗಿಡದಲ್ಲಿ ಹಣ್ಣು ಇಲ್ಲ. ಯಾರಾದ್ರೂ ಗಿಡ ನೆಟ್ಟಿ ಅದ್ರಲ್ಲಿ ಹಣ್ಣು ಬಂದಿಲ್ಲ ಅಂದ್ರೆ ಆ ಗಿಡ ಇಡ್ತೀರಾ? ಇಡ್ತೀರಿ. ಗಿಡವನ್ನ ಹಾಕ್ತೀರಿ ಮನೆ ಮುಂದೆ, ಅದು ನಿಂಬೆಕಾಯಿ ಗಿಡನೋ ಅಥವಾ ಯಾವ್ದು ಮಾನಿಕಾಯಿ ಗಿಡನೋ ಯಾವ್ದೋ ಒಂದು ಗಿಡವನ್ನ ನೀವು ನೆಡ್ತೀರಾ. ನೆಟ್ಟ ಮೇಲೆ ಅದು ಬೆಳೆದು ದೊಡ್ಡದಾಗ್ತಾ ಇದೆ, ದೊಡ್ಡ ಮರವಾದ ಮೇಲೆ ಅದ್ರಲ್ಲಿ ಫಲನೇ ಬಂದಿಲ್ಲ ಅಂದ್ರೆ ಅದನ್ನ ನೋಡಿ ನೀವು ಪ್ರೀತಿಸ್ತೀರಾ ಅಥವಾ ಅದನ್ನ ನೋಡಿ ಬೇಜಾರುಗೊಳಗಾಗ್ತೀರಾ? ಬೇಜಾರಾಗುತ್ತೆ. ಅಯ್ಯೋ, ನಾನು ಇಷ್ಟು ಕಷ್ಟಪಟ್ಟು ತಂದೆ, ನೀರೆಲ್ಲ ಆಗ್ತಾ ಇದೆ, ಮುಂಜಾನೆ ಎದ್ದು ನೀರಾಗ್ತಾ ಇದೆ, ಅದಕ್ಕೆ ಬೇಕಾದಂತ ಎಲ್ಲ ಸೌಕರ್ಯಗಳನ್ನ ನಾನು ಮಾಡ್ತಾ ಇದ್ದೆ, ಈ ವರ್ಷ ಆದ್ರೂ ಫಲ ಕೊಡುತ್ತೆ, ಮುಂದಿನ ವರ್ಷ ಆದ್ರೂ ಫಲ ಕೊಟ್ಟು ನೋಡ್ತಾ ಇದ್ದೀನಿ, ಫಲನೂ ಕೊಡ್ತಾ ಇಲ್ಲ. ಅವಾಗ ಕೊನೆದಾಗಿ ಬೇಜಾರು ಬಂದು ಏನ್ ಹೇಳ್ತೇವೆ, ಏನ್ ಹೇಳ್ತೇವೆ ಕಾರ್ಪೊರೇಷನ್ ಅವ್ರಿಗೆ ಹೇಳ್ತೇವೆ, ಏನ್ ಹೇಳ್ತೇವೆ, ಈ ಗಿಡವನ್ನ ಏನ್ ಮಾಡ್ರಿ ನೀವು, ಕಟ್ ಮಾಡ್ರಿ. ಬೈಬಲ್ ಅಲ್ಲಿ ನಾವು ನೋಡ್ತೇವೆ. ಸೊ ಇಲ್ಲಿ ಗಿಡ ಅಂಜೂರದ ಮರ ಅಂದ್ರೆ ನಾವು ಯಾರಾಗಿದ್ದೇವೆ? ನಾವು ಆತನ ಮಕ್ಕಳು ವಿಶ್ವಾಸಿಗಳಾಗಿದ್ದೇವೆ. ಇಲ್ಲಿ ದೇವರು ನಮ್ಮಿಂದ ಬಯಸುವಂತದ್ದು ಏನಂದ್ರೆ ಫಲ. ನಮ್ಮಿಂದ ಫಲವನ್ನು ದೇವರು ಬಯಸ್ತಾ ಇದ್ದಾರೆ. ಯೋಹಾನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನಾರನೇ ವಚನ, ನೀವು ನನ್ನನ್ನ
ನೀವು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು.
ಆ ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದೆ. ಯಾಕೆ ನಿಮ್ಮನ್ನು ಆರಿಸ್ಕೊಂಡಿದ್ದೇನೆ ಗೊತ್ತಾ? ಮುಂದಿನ ವಚನ, ನೀವು ಹೊರಟು ಹೋಗಿ
ನೀವು ಹೊರಟು ಹೋಗಿ ಫಲ ಕೊಡುವವರಾಗಬೇಕೆಂತಲೂ ನೀವು ಕೊಡುವ ಫಲವು ನಿಲ್ಲುವಂತದ್ದಾಗಬೇಕೆಂತಲೂ ನಿಮ್ಮನ್ನು ನೇಮಿಸಿದ್ದೇನೆ.
ಆ ನೀವು ಕೊಡುವ ಫಲವು ಆ ನಿಮ್ಮನ್ನು ನೇಮಿಸಿದ್ದೇನೆ. ಗಮನಿಸಿ, ಇಲ್ಲಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನೆ ಅಂದ್ರೆ, ನೀವು ನನ್ನ ಆರಿಸ್ಕೊಂಡಿಲ್ಲ. ಯಾರಾದ್ರೂ ಆರಿಸ್ಕೊಂಡಿದ್ರೆ ಯೇಸು ಸ್ವಾಮಿ ನನಗೆ ಬೇಕಂತ ಯಾರಾದ್ರೂ ಹೋಗಿ ಆರಿಸ್ಕೊಂಡಿದ್ದೀರಾ? ದೇವರೇ ನಿಮ್ಮ ಬಳಿಗೆ ಬಂದಿದ್ದಾರೆ, ದೇವರೇ ನಿಮ್ಮನ್ನು ಆರಿಸ್ಕೊಂಡಿದ್ದಾರೆ. ನೀವು ಕಷ್ಟದಲ್ಲಿರುವಾಗ, ಕಣ್ಣೀರಲ್ಲಿರುವಾಗ ನಿನಗೊಬ್ಬರು ಸುವಾರ್ತೆ ಸಾರಿ ದೇವರ ವಾಕ್ಯವನ್ನ ಮುಟ್ಟಿಸಿ, ಸೊ ನಿಮಗೆ ದೇವರ ವಾಕ್ಯದಿಂದ ನಿಮ್ಮನ್ನು ಎಚ್ಚರಿಸಿ, ನಿಮಗಿರುವ ಸಮಸ್ಯೆಗಳಿಂದ ದೇವರು ನಿಮಗೆ ಉತ್ತರ ಕೊಟ್ಟು, ನಿಮಗಿರುವ ಪರಿಸ್ಥಿತಿಗಳಿಂದ ದೇವರು ಬಿಡುಗಡೆ ಕೊಟ್ಟು ನಿಮ್ಮನ್ನು ಏನ್ ಮಾಡಿದ್ದಾನೆ? ದೇವರು ಆರಿಸಿಕೊಂಡಿದ್ದಾರೆ. ಆಮೇನ್, ಹಲ್ಲೆಲೂಯಾ. ಇಲ್ಲಿ ಅನೇಕ ಜನರಿಗೆ ಜನರಿಗೆ ಕೇಳುವುದಾದ್ರೆ ಅನೇಕ ಸಮಸ್ಯೆಗಳಿಂದ ಬಂದವರೇ.
ಯಾರು ಚಲೋ ಇದ್ದು ದೇವರ ಸನ್ನಿಧಿಗೆ ಯಾರೂ ಬಂದಿಲ್ಲ, ಎಲ್ಲ ಸಮಸ್ಯೆಗಳಿಂದ ದೇವರ ಸನ್ನಿಧಾನದಲ್ಲಿ ಬಂದವರೇ. ಅಂದ್ರೆ ಅರ್ಥ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಈ ಮಗಳು ನನಗೆ ಬೇಕು, ಈ ಮಗ ನನಗೆ ಬೇಕು, ಈತನು ನನಗಾಗಿ ಫಲ ಕೊಡಬೇಕು, ಈ ಸಹೋದರಿ ನನಗೋಸ್ಕರ ಫಲ ಕೊಡಬೇಕು ಅಂತ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಯಾಕೆ ಆರಿಸಿಕೊಂಡಿದ್ದಾರೆ ಗೊತ್ತಾ? ಉದ್ದೇಶ ಏನಂದ್ರೆ ನಾವು ಹೋಗಿ ಫಲ ಕೊಡಬೇಕು. ಆಮೇನ್. ಆರಿಸಿಕೊಂಡ ಉದ್ದೇಶ ಇದೆ. ನಾವೊಂದು ತರಕಾರಿ ಅಂಗಡಿಗೆ ನಾವು ಹೋಗುವುದಾದ್ರೆ ಕೆಲವೊಂದು ತರಕಾರಿಗಳನ್ನು ನಾವು ಆರಿಸ್ಕೊಳ್ತೇವೆ, ಸುಮ್ಮನೆ ನಾವು ಆರಿಸ್ಕೊಳ್ಳೋದಿಲ್ಲ. ಆದ್ರೆ ಅದನ್ನ ಮನೆಗೆ ತೆಗೆದುಕೊಂಡು ಬಂದು ಏನ್ ಮಾಡ್ಬೇಕಾಗಿದೆ? ಸರಿಯಾಗಿ ಅದನ್ನು ಕಟ್ ಮಾಡಿ ನಾವೇನ್ ಮಾಡ್ಬೇಕಾಗಿದೆ? ಅಡಿಗೆಯನ್ನ ಮಾಡ್ಬೇಕಾಗಿದೆ. ದೇವರು ಕೂಡ ನಮ್ಮನ್ನು ಆರಿಸ್ಕೊಂಡಿದ್ದಾರೆ ಅಂದ್ರೆ ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ನನ್ನ ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದೇನೆ. ಯಾಕಂದ್ರೆ ನೀವು ಹೋಗಿ ಫಲ ಕೊಡುವರಾಗಿರ್ಬೇಕು. ಏನು ಆ ಫಲ? ಸುವಾರ್ತೆ, the gospel. ಸುವಾರ್ತೆ ಎಂಬ ಫಲವನ್ನು ನೀವು ಕೊಡುವಂತರಾಗಿರಬೇಕು. ಅದಕ್ಕಾಗಿ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ, ಅದಕ್ಕಾಗಿ ನಾನು ನಿಮ್ಮನ್ನ ನೇಮಿಸಿದ್ದೇನೆ ಎಂಬುದಾಗಿ ಯೇಸು ಸ್ವಾಮಿ ಹೇಳುವುದನ್ನ ನಾವು ನೋಡುವಂತರಾಗಿದ್ದೇವೆ. ನಿಮಗೆ ಸ್ವಸ್ಥತೆ ಮಾಡಿ, ನಿಮಗೆ ಗುಣ ಮಾಡಿ, ನಿಮ್ಮ ಸಮಸ್ಯೆಗಳನ್ನೆಲ್ಲವನ್ನ ತೆಗೆದು ನಿಮಗೆ ಉತ್ತರ ಕೊಟ್ಟು, ನೀವು ಕಷ್ಟದಲ್ಲಿರುವಾಗ ನಿಮ್ಮನ್ನು ಹೊರಗಡೆ ತಂದು ನೀವು ಸರಿಯಾಗಿ ನನ್ನ ಪ್ರಾರ್ಥನೆ ಮಾಡ್ಕೋತಿರ್ಬೇಕಂತ ಅದಕ್ಕಾಗಿ ನಾನು ನಿಮ್ಮನ್ನ ಕರೆದಿಲ್ಲ. ನಿಮ್ಮನ್ನ ಕರೆದಂತ ಮುಖ್ಯ ಉದ್ದೇಶ ಏನಂದ್ರೆ ನೀವು ಫಲ ಕೊಡಬೇಕು. ಏನ ಫಲ ಅಂದ್ರೆ ಹದಿನಾರನೇ ವಚನದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ ಈ ವಚನ ಭಾಗದಲ್ಲಿ ಸುವಾರ್ತೆ ಎಂಬ ಫಲ. ಏನು ಸುವಾರ್ತೆ? ಯೇಸು ಸ್ವಾಮಿ ಕುರಿತಾಗಿ ಸಾರುವಂಥದ್ದು. ಯೇಸು ಕ್ರಿಸ್ತ ನಿನಗೋಸ್ಕರ ಈ ಲೋಕಕ್ಕೆ ಬಂದ, ನಿನಗೋಸ್ಕರ ಶಿಲುಬೆಯಲ್ಲಿ ಪ್ರಾಣ ಕೊಟ್ಟ, ನೀನು ಹೊಂದಬೇಕಾದ ಶಿಕ್ಷೆಯನ್ನ ಆತನು ಹೊಂದಿಕೊಂಡ. ಆತನ ಮೂಲಕ ನಿನಗೆ ಸ್ವರ್ಗ ಇದೆ, ಆತನ ಮೂಲಕ ನಿನಗೆ ಪಾಪ ಪರಿಹಾರ ಇದೆ, ಆತನ ಮೂಲಕ ನಿನಗೆ ಬಿಡುಗಡೆ ಇದೆ ಎಂಬುದಾಗಿ ಸಾರುವಂಥದ್ದೇ ಸುವಾರ್ತೆಯಾಗಿದೆ. ಆಮೇನ್. ಸುವಾರ್ತೆ ಅಂದ್ರೆ ಮುಖ್ಯ ಉದ್ದೇಶ ಯೇಸುವನ್ನ ಪ್ರಚುರಪಡಿಸುವಂಥದ್ದು, ಯೇಸುವಿನ ಕುರಿತಾಗಿ ಸಾರುವಂಥದ್ದು ಶುಭ ಸಮಾಚಾರ. ಅದರಲ್ಲಿ ನಮ್ಮ ಸಾಕ್ಷಿಗಳು ಕೂಡ ನಾವು ಹೇಳ್ತೇವೆ, ದೇವರು ನಮಗೆ ಮಾಡಿದ ಮೇಲುಗಳನ್ನು ನಾವು ಹೇಳ್ತೇವೆ. ಆದ್ರೆ ಮುಖ್ಯ ನಮ್ಮ ಸುವಾರ್ತೆಯಲ್ಲಿ ಏನಿರ್ಬೇಕಂದ್ರೆ ಯೇಸು ಕ್ರಿಸ್ತನು ಯಾರು, ಏನು ಮಾಡ್ದ, ಆತ ನಂಬಿದ್ರೆ ಏನಿದೆ. ಸೊ ಇದು ಮುಖ್ಯವಾದ ಸುವಾರ್ತೆಯಾಗಿದೆ. ಹಲ್ಲೆಲೂಯಾ. ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಅದನ್ನೇ ಹೇಳ್ತಾ ಇದ್ದಾರೆ, ನೀವು ಹೊರಟು ಹೋಗಿ ಫಲ ಕೊಡ್ಬೇಕೆಂಬುದಾಗಿ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ಮತ್ತೆ ಅಷ್ಟು ಮಾತ್ರವಲ್ಲ, ನೀವು ಕೊಡೋ ಫಲ ಏನ್ ಮಾಡ್ಬೇಕು? ನಿಲ್ಲಬೇಕು. ಇವತ್ತು ಅನೇಕ ಜನರು ಸುವಾರ್ತೆ ಸಾರ್ತೇವೆ, ಬಿಟ್ಟು ಬಿಡ್ತೇವೆ, ಬಂದ್ರೆ ಬರ್ಲಿ, ಹೋದ್ರೆ ಹೋಗ್ಲಿ. ಇಲ್ಲ, ಯೇಸು ಸ್ವಾಮಿ ಶಿಷ್ಯರನ್ನ ಆರಿಸ್ಕೊಂಡ್ರು. ಆರಿಸ್ಕೊಂಡ ಮೇಲೆ ಆತನ ಬಿಟ್ಟು ಹೋದ್ರು ಅವರು. ಮತ್ತೆ ಮೀನು ಹಿಡಿಲಿಕ್ಕೆ ಹೋದ್ರು. ಹೋದ್ಮೇಲೆ ದೇವ್ರಂದ್ರ ಹೋಗ್ಲಿ ಬಿಡು, ಎಷ್ಟು ಉಪಕಾರ ಮಾಡಿದ್ರು ಕೂಡ ಇವ್ರಿಗೆ ಅಪಕಾರ ತೋರಿಸ್ತದೆ, ಹೋಗ್ಲಿ ಬಿಡು ಅಂತ ಯೇಸು ಸ್ವಾಮಿ ಬಿಟ್ನಾ? ಏನು ಮಾಡ್ದನ್ರಿ? ಮೀನು ಹಿಡುವಾಗ ಹೋದ್ನು, ಮಕ್ಕಳೇ ಏನಿಲ್ವಾ ತಿನ್ನಾಕ, ನಾಷ್ಟ ಏನಿಲ್ವಾ ನಿಮ್ಗೆ, ಬನ್ರಿ ಇಲ್ಲಿ ಬಿಸಿ ಮೀನ ಇದೆ ಕೊಡ್ತೀನಿ ಎಂಬುದಾಗಿ ಆ ಉಂತ ಅವತ್ತಿನ ನಾಷ್ಟವನ್ನು ಆತನು ಕೊಟ್ಟರು. ಕರೆದನು, ಮತ್ತೆ ತಿರುಗಿ ಅವರನ್ನ ಹಿಂಬಾಲಿಸಿದನು. ಅಲ್ಲೆಲೂಯ. ನಾವು ಕೂಡ ಯಾರಿಗೆಲ್ಲ ಶುಭದ ವರ್ತಮಾನವನ್ನು ಸಾರುತ್ತೇವೋ, ಯಾರಿಗೆಲ್ಲ ಸುವಾರ್ತೆಯನ್ನು ಸಾರುತ್ತೇವೋ ಅವರನ್ನು ಹಿಂಬಾಲಿಸುವುದು ಕೂಡ ಬಹಳ ಪ್ರಾಮುಖ್ಯವಾಗಿದೆ. ಮೂರು ವರ್ಷ ಆದ್ರೆ ನಾನು ಫಲವನ್ನು ಹುಡುಕಿದೆ, ಹುಡುಕುತ್ತಾ ಬಂದಿದ್ದೇನೆ.
ಆದರೂ ನನಗೆ ಸಿಕ್ಕಲಿಲ್ಲ, ಇದನ್ನು ಕಡಿದು ಹಾಕು ಎಂಬುದಾಗಿ ಅಲ್ಲಿರುವಂತ ಸೇವಕನಿಗೆ ಹೇಳ್ತಾ ಇದ್ದಾನೆ. ಏನ್ ಮಾಡು, ಇದರಿಂದ ನನಗೆ ಲಾಭ ಇಲ್ಲ, ಇದರಿಂದ ನನಗೆ ಪ್ರಯೋಜನ ಇಲ್ಲ. ಒಂದ್ ವೇಳೆ ನಮ್ಮ ಕುರಿತಾಗಿ ಮಾತಾಡ್ಬೇಕಾದ್ರೆ ಇವರು ಯಾರಿಗೆ ಸುವಾರ್ತೆ ಹೇಳ್ತಾ ಇಲ್ಲ, ಇವರು ಸ್ವಾರ್ಥಿಯಾಗಿದ್ದಾರೆ, ಬರೀ ಅದ್ಭುತಕ್ಕಾಗಿ ದೇವರನ್ನು ನೋಡ್ತಾ ಇದ್ದಾರೆ, ಬರೀ ಗುಣವಾಗೋದಕ್ಕಾಗಿ ನನ್ನ ಸನ್ನಿಧಿಗೆ ಬರ್ತಾ ಇದ್ದಾರೆ, ತಮಗೋಸ್ಕರವೇ ನನ್ನನ್ನು ಆರಾಧನೆ ಮಾಡ್ತಾ ಇದ್ದಾರೆ, ಇವರಿಂದ ನಮಗೆ ಲಾಭ ಏನಿಲ್ಲ ಎಂಬುದಾಗಿ ದೇವರು ನಮ್ಮ ಕುರಿತಾಗಿ ಹೇಳಬಾರ್ದು. ನಮ್ಮ ಕುರಿತಾಗಿ ಏನ್ ಹೇಳ್ಬೇಕು ಗೊತ್ತಾ? ಬಲ ನಂಬಿಗಸ್ತನಾದ ಒಳ್ಳೆ ಆಳು ನೀನು. ಯೋಹಾನ ಹದಿನೈದನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ನೋಡ್ತೇವೆ, ಫಲ ಕೊಡುವ ಮರವನ್ನು ಹೆಚ್ಚು ಫಲ ಕೊಡುವಂತೆ ಮಾಡುತ್ತೇನೆ.
ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, ನನ್ನ ತಂದೆ ತೋಟಗಾರನು ನನ್ನಲ್ಲಿದ್ದು ಫಲ ಕೊಡುವುದರಿಂದ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದು ಹಾಕುತ್ತಾನೆ.
ಹ್ಮ್ ಹ್ಮ್ ಹ ಹ್ಮ್ ನನ್ನಲ್ಲಿದ್ದು ಫಲ ಕೊಟ್ಟಿಲ್ಲ ಅಂದ್ರೆ ಅದು ತೆಗೆದುಹಾಕಲ್ಪಡ್ತದೆ.
ಫಲ ಕೊಡುವ ಪ್ರತಿಯೊಂದು ಕೊಂಬೆಯು
ಫಲ ಕೊಡುವ ಪ್ರತಿಯೊಂದು ಕೊಂಬೆಯನ್ನ
ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ.
ವಾವ್ ಅದನ್ನ ಶುದ್ಧಿ ಮಾಡ್ತಾನೆ. ಹೆಚ್ಚು ಫಲ ಕೊಡುವಂತೆ ದೇವರೇನ್ ಮಾಡ್ತಾನೆ?
ಶುದ್ಧಿ ಮಾಡ.
ಶುದ್ಧಿ ಮಾಡ್ತಾನೆ. ಹಾಲೆಲೂಯಾ. ನಾವು ದ್ರಾಕ್ಷಿ ತೋಟಕ್ಕೆ ನಾವು ಹೋಗುವಾಗ ಅಲ್ಲಿ ಕೆಲವು ತುದಿಯನ್ನ ಕತ್ತರಿಸ್ತಾ ಇರ್ತಾರೆ. ದ್ರಾಕ್ಷಿ ತೋಟದಲ್ಲಿ ತುದಿಯನ್ನು ಕತ್ತರಿ ಯಾಕೆ ಕತ್ತರಿಸ್ತಾರೆ ಅಂದ್ರೆ ಇನ್ನೂ ಜಾಸ್ತಿ ಫಲ ಕೊಡ್ಲಿ, ಇನ್ನೂ ಚಲೋ ಬೆಳೀಲಿ ಎಂಬುದಾಗಿ. ಸೊ ದೇವರು ಕೂಡ ಫಲ ಕೊಡುವಂತ ಕೊಂಬೆಯನ್ನು ಹೆಚ್ಚು ಫಲ ಕೊಡುವಂತೆ ಮಾಡ್ತಾನೆ. ನಿನ್ನ ಒಳಗಡೆ ನನ್ನ ಒಳಗೆ ಆಸೆ ಇರುವುದಾದ್ರೆ ನಾನು ಕೆಲವೊಂದು ಆತ್ಮಗಳನ್ನ ರಕ್ಷಿಸಬೇಕು, ಕೆಲವೊಂದು ಆತ್ಮಗಳ ದೇವರ ಸನ್ನಿಧಾನಕ್ಕೆ ನಾನು ಕರೆದೊಯ್ಯಬೇಕೆಂಬುದಾಗಿ ಆಸೆ ನಮ್ಮೊಳಗಡೆ ಇದ್ದು, ಆದ್ರಿಂದ ನಾವು ಮುಂದೆ ಒಂದು ಕಾಲನ್ನು ಹಾಕುವಾಗ ದೇವರು ಹೆಚ್ಚು ನಮ್ಮ ಜೊತೆ ಬಂದು ಫಲ ಕೊಡುವಂತೆ ದೇವರು ಸಹಾಯ ಮಾಡುವನಾಗಿದ್ದಾನೆ. ಹಾಲೆಲೂಯಾ. ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ನಾವು ದೇವರಿಗಾಗಿ ಫಲ ಕೊಡ್ಲಿಕ್ಕೆ ನಾವು ಸಿದ್ಧರಾಗುವಾಗ ನಮ್ಮ ಫಲವನ್ನು ನೋಡಿ ತಂದೆಯಾದ ದೇವರಿಗೆ ಮಹಿಮೆ ಆಗುತ್ತೆ. ಅಷ್ಟು ಮಾತ್ರವಲ್ಲ, ನಾವು ಫಲ ಕೊಡುವಂತದ್ದನ್ನು ನೋಡಿ ಇನ್ನು ಹೆಚ್ಚು ಫಲ ಕೊಡುವಂತೆ ಪರಿಶುದ್ಧಾತ್ಮ ನಮಗೆ ಸಹಾಯವನ್ನ ಮಾಡುವನಾಗಿದ್ದಾನೆ. ಎಷ್ಟು ಜನಕ್ಕೆ ಆಸೆ ಇದೆ, ನಾನು ಈ ಲೋಕದಲ್ಲಿ ತನ್ನ ಮಗಳಾಗಿ ಮಗಳಾಗಿ ಬದುಕುವಷ್ಟು ದಿನ ನಾನು ಒಬ್ಬನೇ ಒಬ್ಬಳೇ ದೇವರ ರಾಜ್ಯಕ್ಕೆ ಹೋಗಬಾರ್ದು, ಒಂದು ನಾಲ್ಕು ಆತ್ಮಗಳನ್ನ ದೇವರ ಸನ್ನಿಧಾನಕ್ಕೆ ಕರೆದುಕೊಂಡು ಹೋಗ್ಬೇಕೆಂಬುದಾಗಿ ಆಸೆ ಇದೆನಾ? ಯೂದನ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ಬೆಂಕಿ ಬಾಯೊಳಗಿಂದ ಕೆಲವರನ್ನ ನೀವೇನ್ ಮಾಡ್ರಿ, ರಕ್ಷಿಸಿರಿ. ಅನೇಕರು ಬೆಂಕಿಯಲ್ಲಿ ಹೋಗ್ತಾ ಇದ್ದಾರೆ. ಬೆಂಕಿ ಅಂದ್ರೆ ನರಕಕ್ಕೆ ಸೂಚನೆ. ಅನೇಕರು ಸಾರಲ್ಪಡ್ತಾ ಇದ್ದಾರೆ, ಅದರ ಒಳಗಿಂದ ನೀವೇನ್ ಮಾಡ್ರಿ, ರಕ್ಷಿಸಿರಿ. ಸೊ ಹಾಗಾಗಿ ಸೊ ದೇವರು ನಮ್ಮಿಂದ ಫಲವನ್ನ ಎದುರು ನೋಡ್ತಾ ಇದ್ದಾನೆ. ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ನಮ್ಮಿಂದ ಫಲನ ದೇವರು ನೋಡ್ತಾ ಇದ್ದಾನೆ. ನಾವು ಫಲ ಕೊಡುವ ಮಕ್ಕಳಾಗಿರುವುದಾದ್ರೆ ಹೆಚ್ಚಾಗಿ ದೇವರು ಫಲ ಕೊಡುವಂತೆ ಮಾಡುವನಾಗಿದ್ದಾನೆ. ನಮ್ಮನ್ನು ನೋಡಿ ದೇವರು ಸಂತೋಷ ಪಡಬೇಕು. ಆಹಾ, ಗಿಡ ಹಾಕಿದ್ದಕ್ಕೆ ಎಷ್ಟು ಒಳ್ಳೇದಾಯ್ತು, ಎಷ್ಟು ಫಲ ಕೊಡ್ತಾ ಇದೆ, ಎಷ್ಟು ಸರಿಯಾಗಿದೆ ಎಂಬುದಾಗಿ ದೇವರು ಆನಂದ ಪಡಬೇಕು. ಒಂದೊಳ್ಳೆ ಒಂದು ಕಾಯಿ ಅದರಲ್ಲಿ ಸಿಗ್ಲಿಲ್ಲ ಅಂದ್ರೆ ದೇವರು ನಮ್ಮನ್ನು ನೋಡಿ ಸಂತೋಷ ಪಡುವುದಿಲ್ಲ. ದೇವರು ನಮ್ಮನ್ನು ನೋಡಿ ದುಃಖಕ್ಕೆ ಒಳಗಾಗುವನಾಗಿದ್ದಾನೆ. ಇಲ್ಲಿ ನಾವು ನೋಡ್ತೇವೆ, ಆತನು ದುಃಖಕ್ಕೆ ಒಳಗಾಗ್ತಾ ಇದ್ದಾನೆ.
ಮೂರು ವರ್ಷ ನಾನು ಇದನ್ನು ಹುಡುಕಿದೆ, ಅದು ಯಾವುದು ಫಲವನ್ನು ಕೊಡಲಿಲ್ಲ. ಇದರಿಂದ ಭೂಮಿಗೆ ಯಾಕೆ ಬಂಜೆ ಆಗಬೇಕು ಎಂದು ಹೇಳ್ತಾ ಇದ್ದಾನೆ. ಇಲ್ಲಿ ದೇವರು ಬೇಜಾರಕ್ಕೆ ಒಳಗಾಗ್ತಾ ಇದ್ದಾನೆ, ನೋವು ಮಾಡ್ಕೊಳ್ತಾ ಇದ್ದಾನೆ, ನೊಂದುಕೊಳ್ತಾ ಇದ್ದಾನೆ. ಯಾವುದ್ರ ಬಗ್ಗೆ? ಫಲ ಕೊಳ್ಳ ಕೊಳ್ಳಾರ್ದ ಬಗ್ಗೆ. ಇವತ್ತು ನೀನು ನಾನು ಒಂದು ಅಂಜೂರದ ಮರ ಇದ್ದ ಹಾಗೆ, ಅಂಜೂರದ ಮರದ ಇದ್ದ ಹಾಗೆ ದೇವರು ನಮ್ಮನ್ನ ಇಟ್ಟಿದ್ದಾನೆ. ಆದ್ರೆ ನಾವು ಫಲ ಕೊಡುವಾಗ ದೇವರು ನಮ್ಮನ್ನು ಸಂತೋಷಿಸ್ತಾನೆ, ಹೆಚ್ಚು ಫಲ ಕೊಡುವಂತೆ ದೇವರು ನಮಗೆ ಮಾಡ್ತಾನೆ. ಒಂದು ವೇಳೆ ಫಲ ಕೊಡಲಿಲ್ಲ ಆದ್ರೆ ನಮ್ಮನ್ನು ನೋಡಿ ದೇವರು ಸಂತೋಷ ಪಡುವುದಿಲ್ಲ, ದುಃಖ ಪಡುವನಾಗಿದ್ದಾನೆ. ಯಾಕೆಲ್ಲ ನಾನು ಇವರಿಗೆ ಮೇಲ್ ಮಾಡಿದೆ, ಯಾಕೆಲ್ಲ ಇವ್ರ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡಿದೆ, ಯಾಕೆಲ್ಲ ಇವ್ರ ಜೀವಿತ ಎಲ್ಲ ಸರಿ ಮಾಡಿದೆ ಎಂಬುದಾಗಿ ನಮ್ಮನ್ನು ನೋಡಿ ದೇವರು ದುಃಖಕ್ಕೆ ಒಳಗಾಗುವನಾಗಿದ್ದಾನೆ. ಹಾಗಾದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ನಾವು ಕ್ರಿಸ್ತನಿಗಾಗಿ ಅನೇಕ ಆತ್ಮಗಳಿಗೆ ಸುವಾರ್ತೆ ಸಾರುವವರಾಗಿ ಫಲ ಕೊಡುವಂತವರಾಗಿ ನಾವಿರುವುದಾದರೆ ಖಂಡಿತವಾಗಿ ಕೂಡ ಈ ವರ್ಷ ನಮ್ಮನ್ನ ಕರ್ತನು ಉನ್ನತವಾಗಿ ಕೂಡ ತನ್ನ ಫಲದಲ್ಲಿ ನಡೆಸುವನಾಗಿದ್ದಾನೆ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ನಲವತ್ಮೂರನೇ ವಚನದಲ್ಲಿ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ದೇವರ ರಾಜ್ಯ ಫಲ ಕೊಡುವವರದು, ದೇವರ ರಾಜ್ಯ ಫಲ ಕೊಡಲಾರ್ದವರದಲ್ಲ, ದೇವರ ರಾಜ್ಯ ಫಲ ಕೊಡುವಂತ ಮಕ್ಕಳದಾಗಿದೆ. ಆಮೇನ್, ಹಲ್ಲೆಲೂಯಾ. ಫಲ ಕೊಡುವ ಕಾಯನ್ನ ಹೆಚ್ಚು ಫಲ ಕೊಡುವಂತ ದೇವರು ಮಾಡ್ತಾನೆ. ವಾಕ್ಯ ಎಲ್ಲ ಮುಗಿದ ಮೇಲೆ ಏನಿತ್ತಮ್ಮ ವಾಕ್ಯ ಅಂತ ಕೇಳುವಾಗ ಅದು ಏನೋ ಇತ್ತು ನೋಡ್ರಿ, ಏನೋ ಗಿಡ ಅಂತ ಹೇಳಿದ್ರು ನೋಡ್ರಿ, ನೀವು ಏನೋ ಗಿಡ ಅಂತ ಹೇಳಿದ್ರಿ. ಇಲ್ಲ, ವಾಕ್ಯವನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅಂಜೂರ ಗಿಡ ಅಂದ್ರೆ ನಾವು, ಪಕ್ಕದವ್ರಿಗೆ ಹೇಳ್ರಿ ನಾನು. ಫಲ ಅಂದ್ರೆ ಸುವಾರ್ತೆ. ಆಮೇನ್. ಆತ್ಮಗಳು ನಮ್ಮಿಂದ ಬರುವಂತ ಫಲ, ನಮ್ಮಿಂದ ಬರುವಂತ ಫಲ ಆತ್ಮಗಳು. ಅದನ್ನೇ ದೇವರು ಬಯಸ್ತಾ ಇದ್ದಾನೆ. ನೀವು ನನ್ನನ್ನು ಆರಿಸಿ ತೆಗೆದುಕೊಳ್ಳಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದೇನೆ. ಯಾಕಂದ್ರೆ ನೀವು ಹೊರಟು ಹೋಗ್ಬೇಕು, ಸುವಾರ್ತೆ ಸಾರಕ್ಕೆ ನೀವು ಹೋಗ್ಬೇಕು, ಫಲ ಕೊಡ್ಬೇಕು. ಅದರಿಂದ ನನಗೇನಾಗುತ್ತೆ? ಸಂತೋಷ ಆಗುತ್ತೆ. ಯೋಹಾನ ಹದಿನೈದು ಎಂಟರಲ್ಲಿ ನೀವು ಹೆಚ್ಚು ಫಲ ಕೊಡೋದ್ರಿಂದಲೇ ತಂದೆಗೇನಾಗುತ್ತೆ? ಮಹಿಮೆಯಾಗುತ್ತೆ. ಗಮನಿಸಿ, ನಾವು ಆರಾಧನೆ ಮಾಡೋದು ಅಷ್ಟರಿಂದ ದೇವರ ನಾಮಕ್ಕೆ ಮಹಿಮೆ ಆಗುವುದಷ್ಟೇ ಅಲ್ಲ, ನಾವು ಆರಾಧನೆ ಮಾಡುವಾಗ ದೇವರ ನಾಮ ಎಷ್ಟು ಮಹಿಮೆ ಅಂತದೋ ಅಷ್ಟೇ ಸುವಾರ್ತೆ ಸಾರಿ ಆತ್ಮಗಳ ರಕ್ಷಿಸುವಾಗ ದೇವರ ನಾಮ ಏನಾಗುತ್ತೆ? ಮಹಿಮೆಯಾಗುತ್ತೆ. ದೇವರು ಸಂತೋಷಿಸುವನಾಗಿದ್ದಾನೆ. ಆಮೇನ್. ಹಾಗಾಗಿ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಳ್ಳೋಣ. ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಇದು ಫಲ ಕೊಡುವಂತ ವರ್ಷ. ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷಗಳಿದ್ದ ಹಾಗೆ ಈ ಇಪ್ಪತ್ತೈದನೇ ವರ್ಷ ಅಲ್ಲ, ಈ ಇಪ್ಪತ್ತೈದನೇ ವರ್ಷ ದೇವರಿಗೋಸ್ಕರ ನಾಲ್ಕು ಆತ್ಮಗಳನ್ನ ಕರ್ತನ ಸನ್ನಿಧಾನದಲ್ಲಿ ನಡೆಸಿ ಫಲ ಕೊಡುವಂತ ವರ್ಷ ಇದಾಗಿದೆ.
ಆಮೇನ್. ಲೂಕ ಹದಿಮೂರು ಎಂಟು ಗಮನಿಸಿ ವಚನದಲ್ಲಿ.
ಅಯ್ಯ, ಈ ವರ್ಷವು ಇದನ್ನು ಬಿಡು, ಇಷ್ಟರಲ್ಲಿ ನಾನು ಇದರ ಸುತ್ತಲೂ ಅಗೆದು ಗೊಬ್ಬರ ಹಾಕುತ್ತೇನೆ, ಮುಂದೆ ಹಣ್ಣು ಬಿಟ್ಟರೆ ಸರಿ, ಇಲ್ಲದಿದ್ದರೆ ಇದನ್ನು ಕಡಿದು ಹಾಕಬಹುದು.
ಆ ಈ ವರ್ಷ ಆದ್ರೂ ಬಿಡು, ಇಷ್ಟರಲ್ಲಿ ನಾನು ಇದರ ಸುತ್ತಲೂ ಅಗೆದು ಗೊಬ್ಬರ ಹಾಕ್ತೇನೆ, ಮುಂದೆ ಹಣ್ಣು ಬಿಟ್ರೆ ಸರಿ, ಇಲ್ಲದಿದ್ರೆ ಇದನ್ನ ಕಡಿದು ಹಾಕಬಹುದು. ಇಲ್ಲಿ ತೋಟ ಮಾಡುವಂತವನು ಸತ್ಯವೇದದಲ್ಲಿ ಇಬ್ಬರಿಗೆ ಸೂಚನೆಯಾಗಿದೆ. ಒಂದು ಯೇಸು ಸ್ವಾಮಿಗೆ. ಏನಾಗಿದೆ? ಯೇಸು ಸ್ವಾಮಿಗೆ ಸೂಚನೆ. ಯಾಕಂದ್ರೆ ಆತನು ಮಧ್ಯಸ್ಥಿಕನಾಗಿದ್ದಾನೆ. ತಂದೆಯಾದ ದೇವರಿಗೂ ಮನುಷ್ಯರಿಗೂ ಮಧ್ಯಸ್ಥಿಕನಾಗಿದ್ದಾನೆ. ಮಧ್ಯಸ್ಥಿಕನಾಗಿ ತಂದೆಗೆ ಬೇಡುವವನಾಗಿದ್ದಾನೆ. ನಮ್ಮ ಕುರಿತಾಗಿ ಆತನು ಬೇಡುತ್ತಾ ಬೇಡುವವನಾಗಿದ್ದಾನೆ. ಆಮೇನ್. ಏನಂತ ಬೇಡ್ತಾನೆ? ತಂದೆಯಾದ ದೇವರು ಯೇಸು ಸ್ವಾಮಿಗೆ ಕೇಳುವಾಗ, ಏನು ಈ ಆತ್ಮ ಫಲ ಕೊಡ್ಲಿಲ್ಲ, ಏನು ಈ ಆತ್ಮ ರಕ್ಷಿಸಲ್ಪಡಲಿಲ್ಲ ಅಂದ್ರೆ, ಸೊ ಯೇಸು ಸ್ವಾಮಿ ಹೇಳ್ತಾನೆ, ತಂದೆ ಈ ವರ್ಷ ಒಂದು ನೋಡಮ್ಮ, ಈ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ನೋಡಮ್ಮ, ಫಲ ಕೊಡ್ತಾರೆ ನೋಡೋಣ, ಕೊಡಲಿಲ್ಲ ಅಂದ್ರೆ ಆವಾಗ ನಿನಗೆ ಹೇಗೆ ಅನಿಸ್ತದ ಹಾಗೆ ಮಾಡು ಎಂಬುದಾಗಿ ಆತನು ಹೇಳಬಹುದು. ಇವತ್ತು ದೇವರು ಒಂದು ವರ್ಷವನ್ನು ಅವಕಾಶ ನಮಗೆ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷವನ್ನು ನಾವು ಮುಗಿಸಿ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಾವು ಬಂದಿದ್ದೀವಿ ಅಂದ್ರೆ ಈ ವರ್ಷ ಫಲ ಕೊಡುವಂತ ವರ್ಷ. ಇನ್ನೊಬ್ಬರಿಗೆ ಸೂಚನೆ, ಅದು ದೇವರ ಸೇವಕರು ಕೂಡ ಸೂಚನೆಯಾಗಿದೆ. ಇಲ್ಲಿ ನಾವು ನೋಡುತ್ತೇವೆ, ದೇವರ ಸೇವಕರು ಕೂಡ ಅವರು ಕೆಲಸಗಾರರಾಗಿದ್ದಾರೆ. ಅವರು ಕೂಡ ಬಿತ್ತುತ್ತಾರೆ, ಅವರು ಕೂಡ ಏನ್ ಮಾಡ್ತಾರೆ, ನೀರನ್ನ ಹಾಕ್ತಾರೆ, ಬೇಲಿ ಕಟ್ತಾರೆ. ಯಾವ ಶೋ ಸೈತಾನ ಶೋಧನೆ ಅವರನ್ನ ಮುಟ್ಟಬಾರದು, ಯಾವ ಸಮಸ್ಯೆಗಳು ಅವ್ರನ್ನ ಮುಟ್ಟಬಾರದು ಎಂಬುದಾಗಿ ದೇವರ ರಕ್ತದ ಕೋಟೆಯ ಬೇಲಿಯನ್ನು ಅವರು ಕಟ್ತಾರೆ. ಅವರು ಕೂಡ ನಿಮ್ಮನ್ನು ಬೆಳೆಸಲಿಕ್ಕೆ ಏನ್ ಮಾಡ್ತಾರೆ, ಪ್ರಯಾಸ ಪಡ್ತಾರೆ. ಫಲ ಕೊಟ್ರೆ ದೇವರಿಗೆ ಮಹಿಮೆಯಾಗುತ್ತೆ. ಆಮೇನ್. ಸೊ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಇದು ನಮಗಾಗಿ ಫಲ ಕೊಡುವಂತ ವರ್ಷವಾಗಿದೆ. ಪಕ್ಕದವರಿಗೆ ಹೇಳಿ, ಇದು ಫಲ ಕೊಡುವಂತ ವರ್ಷ. ನೀವು ಆತ್ಮಗಳಿಗೆ ಸುವಾರ್ತೆ ಸಾರಿ, ಆತ್ಮಗಳೆಲ್ಲ ನೀವು ಸಂಧಿಸುವಾಗ, ಅವರನ್ನು ಕರ್ತನ ಸನ್ನಿಧಾನದಲ್ಲಿ ನಡೆಸುವಾಗ ನಿಮ್ಮಿಂದ ದೇವರಿಗೆ ಮಹಿಮೆಯಾಗುತ್ತೆ, ನಿಮ್ಮಿಂದ ದೇವರ ನಾಮ ಹೆಚ್ಚಿಸಲ್ಪಡುತ್ತದೆ. ಹಾಗಾಗಿ ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷನ ಕ್ರಿಸ್ತನಿಗಾಗಿ ನಾವು ಫಲ ಕೊಡುವಂತರಾಗಿರೋಣ. ಕನಿಷ್ಠ ಒಂದು ಫಲ ಆದ್ರೂ ನಾವು ಕೊಡ್ಬೋದಾ? ಒಂದು ವರ್ಷದಲ್ಲಿ ಒಂದು ಫಲ ನಾವು ಕೊಡ್ಬೋದಾ? ಒಂದು ಆತ್ಮಕ್ಕೆ ಸುವಾರ್ತೆ ಸಾರಕ್ಕಾಗುತ್ತಾ? ಒಂದು ವರ್ಷದಲ್ಲಿ ಒಂದು ಆತ್ಮಗಾದ್ರೂ ನಾವು ಫಲ ಕೊಡಬೇಕು. ಒಂದು ಗುರಿಯನ್ನು ಹಿಡ್ಕೊಂಡು ಮುಂದೆ ಹೋಗೋಣ. ಒಂದು ಆತ್ಮ, ದೇವರೇ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ, ಈ ವರ್ಷದಲ್ಲಿ ನಾನು ಒಂದು ಕಾಯಿಯನ್ನು ಬಿಡ್ತೇನೆ, ಫಲವನ್ನು ನಾನು ನಿನಗೆ ಕೊಡ್ತೇನೆ. ಯಾಕಂದ್ರೆ ಕೊಡೋ ಫಲ ಕೊಡುವಂತ ಮರವನ್ನು ಏನ್ ಮಾಡ್ತಾರಂತ ದೇವರು ಹೆಚ್ಚು ಫಲ ಕೊಡುವಂತೆ ಮಾಡ್ತಾನೆ. ನೀನು ಒಂದು ಕಾಯಿ ಬಿಟ್ರೆ ದೇವರು ಅನೇಕ ಕಾಯಿಗಳನ್ನ ನಿನಗೋಸ್ಕರ ಸಿದ್ಧ ಮಾಡ್ತಾನೆ. ನಾವು ಪ್ರಾರ್ಥನೆ ಮಾಡೋಣ. ದೇವರೇ, ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಒಂದು ಆತ್ಮ ಆದ್ರೂ ನಾನು ನಿನ್ನ ಬಳಿಗೆ ನಡೆಸುತ್ತೇನೆ ಅನ್ನುವಂಥ ಸ್ಥಳದಲ್ಲಿ ಎದ್ದು ನಿಂತ್ಕೊಳ್ಳೋಣ. ನಾವು ಪ್ರಾರ್ಥನೆ ಮಾಡಲಿಕ್ಕೆ ನಾವು ಹೋಗುವಂತರಾಗಿರೋಣ.